ಇಂಜಿನಿಯರಿಂಗಲ್ಲಿ ಸಿ ಅದು ಮೆಕ್ಯಾನಿಕಲ್ ಅಂದರೆ ಹೇಳೋದೇ ಬೇಕಿಲ್ಲ ನಿಮಗೆ.
ಹಾಂ,
ನಮ್ಮ ಮೆಕ್ ಬಾಯ್ಸ್ ಹೆಂಗೆ ಅಂದರೆ, ನಾವು ಆ ಫೀಲ್ಡ್ ಅದೊಂದು ಬಿಟ್ಟು ಬೇರೆ ಎಲ್ಲ ಮಾಡ್ತೀವಿ ನಾವು. ಅದೊಂದು ಬಿಟ್ಟು ಬೇರೆ ಎಲ್ಲ ಅಂದರೆ ಈಗ ಆ ರಿಲೇಟೆಡ್ ಫೀಲ್ಡಲ್ಲಿ ಮಾಡೋಣ.
ಟ್ರೂ.
ಇವಾಗ ನೋಡಿ, ನಮ್ಮ ಮೆಕ್ಯಾನಿಕಲ್ ಬಾಯ್ಸ್ ಎಲ್ಲಿ ಇರ್ತಾರೆ ಅಂದರೆ ಈಗ ಸಾಫ್ಟ್ವೇರಲ್ಲಿ ಇರ್ತಾರೆ, ಇಲ್ಲ ಏನೋ ಬಿಸ್ನೆಸ್ ಮಾಡ್ತಿರ್ತಾರೆ, ಇಲ್ಲ ಬೇರೆ ಏನೋ, ಅಂದರೆ ಅದು ಬಿಟ್ಟು ಬೇರೆ ಮಾಡೋದೇ ಇಲ್ಲ, ನಮ್ಮದು ಸಂಬಂಧನೇ ಇರಲ್ಲ.
ಹಾಂ, ಸಂಬಂಧನೇ ಇರಲ್ಲ ಅಷ್ಟೆ. ಹಾಂ,
ಆಲ್ಮೋಸ್ಟ್ ಇವಾಗ ನೈಂಟಿ ಪರ್ಸೆಂಟ್ ಸಂಬಂಧ ಇರಲ್ಲ, ಟೆನ್ ಪರ್ಸೆಂಟ್ ಅಷ್ಟು ಅಲ್ಲಿ ಅವ್ರು ಮಾತ್ರನೇ ಮಾಡ್ತಿರ್ತಾರೆ ಜಾಬ್, ಅದು ಇದು ಮಾಡ್ತಿರ್ತಾರೆ, ರಿಲೇಟೆಡ್ ಜಾಬ್ ಮಾಡ್ತಿರ್ತಾರೆ.
ಹೌದು ಹೌದು ಹೌದು.
ಸೊ ನನಗೆ ಕಾಲೇಜ್ ಡೇಸಲ್ಲೆಲ್ಲ ನನಗೆ ಈ ಥಾಟ್ ಎಲ್ಲ ಇರಲಿಲ್ಲ. ಜಸ್ಟ್ ಸ್ವಲ್ಪ ಕಲ್ಚರಲ್ಸಲ್ಲಿ ಇದ್ದೆ, ಬಟ್ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಿತ್ತು ಕಾಲೇಜಲ್ಲೆಲ್ಲ.
ಹ್ಞೂ ಹ್ಞೂ
ಕಂಪ್ಲೀಟ್ ಹೆಂಗೆ ಅಂದರೆ ನಾವು ಕ್ಲಾಸ್ ಬಂಕ್ ಮಾಡೋದು, ಹೊರಗಡೆ ತಿರುಗಾಡೋದು ಇದೇ ಆಗಿತ್ತು.
ಹ್ಞೂ ಹ್ಞೂ
ಬಟ್ ಎಜುಕೇಷನ್ ವೈಸು ಓಕೆ, ಚೆನ್ನಾಗಿ ಮಾಡ್ತಿದ್ದೆ.
ಹ್ಞೂ
ಅಂದರೆ ತುಂಬ ಎಕ್ಸ್ಟ್ರಾರ್ಡಿನರಿ ಅಂತ ಹೇಳ್ತಿರಲಿಲ್ಲ, ಚೆನ್ನಾಗಿ ಮಾಡ್ತಿದ್ದೆ, ಒಂದು ಡೀಸೆಂಟಾಗಿ ನಡೀತಿತ್ತು.
ಎಕ್ಸಾಮ್ ಟೈಮ್ಗೆ ಎಷ್ಟು ಕಾನ್ಸಂಟ್ರೇಷನ್ ಮಾಡಬೇಕು.
ಆ ಎಕ್ಸಾಮ್ ಟೈಮ್ಗೆ ಎಷ್ಟು ಬೇಕೋ ಅಷ್ಟು ಕಾನ್ಸಂಟ್ರೇಟ್ ಮಾಡಿ ಓದ್ತಿದ್ದೆ. ಆಮೇಲೆ ಮತ್ತೆ ಇರುತ್ತೆ ಅಟೆಂಡೆನ್ಸ್ ಶಾರ್ಟೇಜ್ ಅಂತೆ, ಅದು ಇದು ಎಲ್ಲ ಇತ್ತು. ನಾನು ಆಮೇಲೆ ಏನಂತಾರೆ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ದೀನಿ ಫ್ರೆಂಡ್ಸ್ ಜೊತೆ ಎಲ್ಲ. ಯಾಕಂದ್ರೆ ಸುತ್ತಮುತ್ತ ಎಲ್ಲ ಬಾಯ್ಸ್ ಇರ್ತಾರೆ.
ಹ್ಞೂ
ಆಮೇಲೆ ಹುಡುಕಿದ್ರು ಎಲ್ಲೋ ಒಂದೊಂದು ಹುಡುಗಿ ಸಿಗ್ತಾಳೆ ಅಷ್ಟೇ ಕಾಲೇಜಲ್ಲಿ, ಕ್ಲಾಸಲ್ಲಿ.
ಹ್ಞೂ
ಆ ಅವರಿದ್ರು ನಮ್ಗೇನೋ ಒಂಥರ ನಮ್ಮ ಬಾಯ್ಸ್ ಥರನೇ ಅನ್ಸ್ಬಿಟ್ಟು, ಓ ಅದು ಅವಳು ಹುಡುಗಿ ಹುಡುಗನ ಥರನೇ ಅಂತಾನೆ ಅನ್ಕೊಂಡ್ಬಿಟ್ಟಿರ್ತೀವಿ ನಾವು.
ಅದೊಂದು ಫ್ರೆಂಡ್ಲಿ ಅದು.
ಅನ್ಸೋದೇ ಇಲ್ಲ, ಹುಡುಗಿ ಅಂತ ಅನ್ಸೋದಿಲ್ಲ ನಮ್ಮ ಕ್ಲಾಸಲ್ಲಿ. ಸೊ ಆ ಥರ ಒಂದು ಫೀಲ್ ಇರುತ್ತೆ.
ಹ್ಞೂ
ಸೊ ಆವಾಗ ನನಗೆ ಆ ಆ ಥಾಟ್ ಎಲ್ಲ ಇರಲಿಲ್ಲ ನನಗೆ, ಮೂವೀಸ್ ಬರಬೇಕು, ಇದು ಮಾಡಬೇಕು ಅಂತೆಲ್ಲ.
ಹ್ಞೂ
ಸೊ ಅದಾದಮೇಲೆ ಮನೇಲಿ ಹೇಳಿದ್ರು ಈ ಥರ ಇಂಜಿನಿಯರಿಂಗ್ ಮಾಡಬೇಕು ನೀನು ಅಂತ. ಅಚ್ಚಾ ಆಪ್ಷನ್ ಇದು, ಅವ್ರು ನಮ್ಮ ನನಗೆ ಮೆಡಿಸಿನ್ ಓದಿಸ್ಬೇಕು ಅಂತ ಅಂದ್ಕೊಂಡಿದ್ರು.
ಓ, ನೀವು ಮೆಕ್ಯಾನಿಕಲ್ ಇಂಜಿನಿಯರಿಂಗೇ ಈ ಥರ ಬಂಕ್ ಮಾಡಿ ಓದ್ತಾ ಇದ್ದೀರಾ, ಇನ್ನು ನೀವು ಮೆಡಿಸಿನ್ ಮಾಡಿದ್ದಿದ್ರೆ
ಮೆಡಿಸಿನ್ ಮಾಡಿದಿದ್ರೆ ಅವಾಗ ಸ್ವಲ್ಪ ಟೆನ್ಷನ್ ಇರ್ತಿತ್ತಲ್ಲ, ಸೀರಿಯಸ್ನೆಸ್ ಜಾಸ್ತಿ ಬರ್ತಿತ್ತೇನೋ ಆವಾಗ, ಓ ಓದಬೇಕು, ತುಂಬ ಇದರಲ್ಲಿರಬೇಕು, ಸ್ಟ್ರಿಕ್ಟ್ ಆಗಿರಬೇಕು ಅಂತ.
ಸೀರಿಯಸ್ನೆಸ್ ಇನ್ನೂ ಜಾಸ್ತಿ. ಹಾಂ, ಹೌದು. ಹ್ಞೂ
ಬಹುಶಃ ನಾನು ಮೆಕ್ಯಾನಿಕಲ್ ಬಿಟ್ಟು ಬೇರೆ ಯಾವ್ದಾದ್ರು ಸಿ ಎಸ್ I ಟಿನೋ ಇಲ್ಲ ಇ ಸಿನೋ ತೊಗೊಂಡಿದ್ರೆ ಇನ್ನೂ ಸ್ವಲ್ಪ ಸೀರಿಯಸ್ ಆಗ್ತಿದ್ದೆ ಅನ್ಸುತ್ತೆ.
ಹ್ಞೂ ಬಟ್
ಮೆಕ್ಯಾನಿಕಲ್ ಸೇರಿದ್ರಿಂದ ಸ್ವಲ್ಪ ಹಂಗೆ ಡೈವರ್ಷನ್ಸ್ ಎಲ್ಲ ಜಾಸ್ತಿ ಇತ್ತು.
ಆ್ಯಂಡ್ ಅದೇ ನೀವು ಮೆಕ್ಯಾನಿಕಲ್ ಇಂಜಿನಿಯರ್ ಓದಿ ಇವಾಗ ಆ್ಯಕ್ಟರ್ ಆಗಿದ್ದೀರಾ. ಅದಕ್ಕೂ ಮೆಕ್ಯಾನಿಕಲ್ ಇಂಜಿನಿಯರಿಂಗಿಗೂ ಸಂಬಂಧನೇ ಇಲ್ಲ.
ಸಂಬಂಧನೇ ಇಲ್ಲ.
ನೀವೊಬ್ಬ ಆರ್ಟಿಸ್ಟ್ ಆಗಿ ಇವಾಗ ಇಂಡಸ್ಟ್ರೀಲಿ ಇದ್ದೀರಾ.
ರೈಟ್.
doresani ಇಟ್ಸ್ ಅಂದರೆ ನಿಮ್ಮ ನಿಮ್ಮ ಸಿನಿಮಾಗಳನ್ನ ನೋಡಿರೋರು ಇರ್ತಾರೆ, ಆದರೆ ಇವಾಗ doresani ನೋಡಿ ಇನ್ನೂ ಬಹಳ ಜನ ನಿಮ್ಮನ್ನ ರೆಕಗ್ನೈಸ್ ಮಾಡಿದಿರ್ಬೋದು. ಆ್ಯಂಡ್ ಆ ಕ್ಯಾರೆಕ್ಟರ್ನ ಬಹಳ ಇಷ್ಟಪಡ್ತಾರೆ, ಆನಂದ್ ಅನ್ನೋ ಹುಡುಗನ ಕ್ಯಾರೆಕ್ಟರ್ ಬಹಳ ಇಷ್ಟಪಡ್ತಾರೆ.
ಹ್ಞೂ
ಈ ಸೀರಿಯಲ್ ಆಫರ್ ಬಂದಾಗ ಆ್ಯಂಡ್ ಅದು ಫಸ್ಟ್ ಟೆಲಿಕಾಸ್ಟ್ ಆದಾಗ ಜನರ ರೆಸ್ಪಾನ್ಸ್ ನೋಡಿ ನಿಮ್ಮಲ್ಲಾದ ಒಂದು ಫೀಲಿಂಗ್ ಹೇಗಿತ್ತ ಫೀಲಿಂಗ್ ಆ ಜನರ ರೆಸ್ಪಾನ್ಸ್ ನೋಡಿ ಆನಂದ್ ಅನ್ನೋ ಕ್ಯಾರೆಕ್ಟರ್ಗೆ?
ಹ್ಞೂ ಹ್ಞೂ ಮೂರು ಪ್ರಾಜೆಕ್ಟ್ಗೆ ನಾನು ಮಾಡಬೇಕಿತ್ತು. ಸೊ ತುಂಬ ಕಾರಣಾಂತರಗಳಿಂದ ಒಂದೊಂದೇ ಒಂದೊಂದೇ ಇನ್ನೇನು ಬಂದು ಯೂಟರ್ ನೋಡ್ಕೋತಿತ್ತು, ಹಿಂಗೆ ಬಂದು ಯೂಟರ್ ನೋಡ್ಕೋತಿತ್ತು. ನನಗೆ ಸಿಕ್ಕಾಪಟ್ಟೆ ಬೇಜಾರಾಗ್ಬಿಡುತ್ತೆ, ಆಗಲ್ವೇನೋ ಇನ್ನಷ್ಟೇ, ಇನ್ನು ಮೂವೀಸ್ ಕಡೆನೇ ಕಾನ್ಸಂಟ್ರೇಟ್ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಆಮೇಲೆ ಸಡನ್ನಾಗಿ ಕಲರ್ಸಿಂದ ನನ್ನ ಕಾಲ್ ಬಂತು.
ಹ್ಞೂ
ಕಾಲ್ ಬಂದ್ಬಿಟ್ಟು ಈ ಥರ ನೀವು ಒಂದು ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಆಗ್ತಿದೆ, ನೀವು ಮಾಡಬೇಕು ಅಂತ ಕೇಳಿದ್ರು. ನಾನು ನಾನು ಅವಾಗ ಅಂದಿದ್ದೆ ಅವ್ರಿಗೆ, ಹಾಂ ಹಾಂ ಯೂಟರ್ನ್ ಹಂಗೆ ಡೈರೆಕ್ಟ್ ಹೇಳಿದೆ, ನಾನು ನನಗೆ ನಂಬಿಕೆ ಇಲ್ಲ, ಪ್ಲೀಸ್ ನನಗೆ ಯಾವಾಗಲೂ ಹಿಂಗೆ ಮಾಡ್ತೀರಾ ನೀವು, ಬೇಡ ಬಿಡಿ ಅಂತ ಹೇಳಿದೆ.
ಇದು ಮೋಸ್ಟ್ಲಿ ಏನಾದ್ರು ಯೂಟರ್ನ್ ಆಗೋಗುತ್ತೆ ಅಂತ ಅನ್ಕೊಂಡು.
ಆಮೇಲೆ ಇಲ್ಲ ನೀವು ಮಾಡಲೇಬೇಕು ಇದನ್ನು, ಎಲ್ಲರೂ ಓಕೆ ಮಾಡಿದ್ದಾರೆ, ಫೈನಲ್ ಮಾಡಿದ್ದಾರೆ, ಮಾಡಬೇಕು ಅಂತ. ಸರಿ ಓಕೆ ಆಯಿತು ಮಾಡ್ತೀನಿ ಅಂತ ಹೇಳಿದೆ.